ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ ರೀ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಈಸಿನೂ ಟೇಸ್ಟು ಬೇರೆ ರೀತಿಯಲ್ಲಿ ನೀವು ಟ್ರೈ ಮಾಡಿರ್ಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವೆ ರೀ. ಇದು ಮಕ್ಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ರೀ. ಈಗ ಒಂದು ಪಾತ್ರೆಗೆ ನಾನು ಸಣ್ಣ ಬಟ್ಲೆನೇ ಒಂದು ಬಟ್ಲಾಗಷ್ಟೇ ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಮೇಜರ್ಮೆಂಟಿಗೆ ನಾನು ಎಲ್ಲ ಒಂದೇ ಥರದ ಬಟ್ಲನ್ನು ತೊಗೊಂಡಿದ್ದೀನಿ ರೀ. ಅದರಷ್ಟೇ ನಾನು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ, ಅದರಷ್ಟೇ ತೊಗರಿ ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ತೊಗರಿಬೇಳೆ ಎಲ್ಲ ಸಮ ಪ್ರಮಾಣದಲ್ಲಿನೇ ತೊಗೊಂಡೀನಿ ರೀ. ಈಗ ಆ ಬೇಳೆಗಳನ್ನ ವಾಶ್ ಮಾಡ್ಕೋತೀನಿ ರೀ. ನೋಡಿ, ಬೇಳೆಯಲ್ಲಿನೂ ದೂಸೋದಿರ್ತದೆ. ಈಗ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋತೀನಿ ರೀ. ಈ ನೀರನ್ನು ಈಗ ತೆಗಿತೀನಿ ರೀ. ನೋಡಿ, ಇದಕ್ಕೆ ನಾನೀಗ ಬೇರೆ ನೀರನ್ನು ಹಾಕ್ತೀನಿ ರೀ. ನೋಡಿ, ಇದನ್ನು ಬೇರೆ ನೀರನ್ನು ಹಾಕಿ ನಾನು ಒಂದು 2 ತಾಸು ನೆನೆಯಕ್ಕೆ ಇಡ್ತೀನಿ ರೀ. ಬೇಳೆ ಚೆನ್ನಾಗಿ ನೆನೆಲಿ ರೀ. ನೋಡಿರಿ, 2 ಅವರ್ ಆದಮೇಲೆ ಬೇಳೆ ಎಲ್ಲ ಚೆನ್ನಾಗಿ ನೆಂದವ್ರಿ. ನೀವು ಇಲ್ಲಾಂದ್ರೆ ಉಗುರು ಬೆಚ್ಚಗೆ ನೀರು ಹಾಕ್ರಿ, ಬೇಗನೆ ನೆನಿತಾವ್ರಿ. ಈಗ ಈ ನೀರನ್ನು ನಾನು ತೆಗೆದುಬಿಟ್ಟು ತಗೋತೀನಿ ರೀ. ನೋಡಿ, ಎಲ್ಲ ನೀರನ್ನು ಕಂಪ್ಲೀಟಾಗಿ ತೆಗೆದುಬಿಟ್ಟರೆ ತಗೋರಿ. ನೋಡಿ, ಇದರಲ್ಲಿ ಒಂದು 2 ಸ್ಪೂನ್ ಆಗಷ್ಟೇ ಬೇಳೆಗಳನ್ನ ತಗೋತೀನಿ ರೀ. ನೋಡಿ, ಇದನ್ನು ನಾನು ಸೈಡಿಗೆ ಇಡ್ತೀನಿ ರೀ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಇದನ್ನು ಕತಕ ಸೈಡಿಗೆ ಇರಲಿ. ಈಗ ಉಳಿದಿರೋ ಬೇಳೆನ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು 1 ಸ್ಪೂನಾಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. 1 ಸ್ಪೂನಾಗ ಸೊಂಪನ್ನು ಹಾಕ್ತೇನೆ ರೀ. ಸೊಂಪು ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು 8ರಿಂದ 9 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಒಂದು 5 ಇಲ್ಲಿ ಕೆಂಪು ಮೆಣಸಿನ್ಕಾಯಿ ಕಲರ್ ಚೆನ್ನಾಗಿ ಬರ್ತದೆ ಅಂಥೇಳಿ ಹಾಕ್ತಾಯಿದ್ದೀನಿ ರೀ. ನೀವು ಹಸಿ ಮೆಣಸಿನ್ಕಾಯಿ ಆದ್ರೂ ಹಾಕ್ಬೋದು ರೀ. ಸ್ವಲ್ಪ ಕರಿಬೇವು ಸೊಪ್ಪು, ಖಾರ ನೀವು ನೋಡ್ಕೊಂಡು ಹಾಕೋರಿ. ನಾನೀಗ ಈ ಬೇಳೆನ ಹಾಕ್ತೀನಿ ರೀ. ಒಂದೇ ಥರದ ಬೇಳೆಗಿಂತ ಈ ಥರ ಮಿಕ್ಸ್ ಬೇಳೆಗಳನ್ನ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ನೀರು ಹಾಕ್ತೀನಿ, ಗ್ರೈಂಡ್ ಮಾಡಿರಿ. ನೋಡಿ, ಆನ್ ಆಫ್ ಮಾಡಿ ಮಾಡಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ತರಿ ತರಿಯಾಗಿಯೇ ಗ್ರೈಂಡ್, ಇದೇ ರೀತಿಯೇ ಇರ್ಬೇಕು ರೀ. ನೋಡಿ, ನೀರು ಉಳಿಸ್ಕೊಂಡ್ಬಿಟ್ಟು ಇದನ್ನು ಮೆತ್ತಗೆ ಮಾಡ್ಕೋಬೇಡ್ರಿ, ಇದೇ ರೀತಿ ಇರಬೇಕು. ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ ರೀ. ನೋಡಿ, ಈಗ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ ರೀ. ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನಾದ್ರೂ ಹಾಕೋಬೋದು ರೀ. ಕಟ್ ಮಾಡಿ ಟೇಸ್ಟ್ ಅದ್ರದ್ದು ಚೆನ್ನಾಗಿ ಬರ್ತದೆ. ಆ ಬೇಳೆಗಳನ್ನ ಈಗ ಹಾಕೋತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು.
ಇದಕ್ಕೆ ನಾನು 1 ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ನು ಮಾಡ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈರುಳ್ಳಿ, ಕೊತ್ತಂಬರಿ, ಉಪ್ಪು ಎಲ್ಲ ಆ ಬೇಳೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿರಿ, ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ನೋಡಿ. ನಾನು ನಿಮ್ಗೆ ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿ ತೋರಿಸ್ತೀನಿ ರೀ. ನೋಡಿ, ಫಸ್ಟನೇ ನೀರನ್ನು ಬೇಳೆಯಲ್ಲಿ ಉಳಿಸ್ಕೊಂಡು ತುಂಬಾ ಮೆತ್ತಗೆ ಮಾಡ್ಕೋಬೇಡ್ರಿ, ಇದೇ ರೀತಿಯೇ ಇರಬೇಕು. ಇಲ್ಲ ಅಷ್ಟು ಮೀರಿ ನಿಮಗೆ ಮೆತ್ತಗೆ ಅನ್ಸತ್ತಿತ್ತಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ, ಆವಾಗ ಅದು ಕರೆಕ್ಟ್ ಆಗ್ತದೆ ರೀ. ನೋಡಿ, ಈಗ ಸಣ್ಣ ಸಣ್ಣ ವಡೆಗಳನ್ನ ಮಾಡ್ಕೋತೀನಿ ರೀ ನಾನು. ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ತುಂಬ ದಪ್ಪಾಗಿ ತಟ್ಟಬೇಡ್ರಿ, ತೆಳುವಾಗಿಯೇ ತಟ್ರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೇನೆ ರೀ. ನೋಡಿ, ತೆಳುವು ಇತ್ತಂದ್ರೆ ಮ್ಯಾಲಿನ ಲೇಯರ್ ಕ್ರಿಸ್ಪಿನೂ ಇರ್ತದೆ, ಒಳಗಡೆಯಿಂದ ಸ್ವಲ್ಪ ಸಾಫ್ಟ್. ಇಲ್ಲಿ ಸೋಡಾದ ಏನನ್ನು ಬಳಸ್ತೇನೆ ಮಾಡತ್ತೀವಿ ರೀ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಈಗ ಉಳಿದಿದ್ದನ್ನು ಇನ್ನೊಂದು ನಾಲ್ಕೈದು ನಾನು ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ಐದು. ನೋಡಿರಿ, ನಾನು ತುಂಬ ದಪ್ಪಲ್ಲ, ತೆಳು ತೆಳುವಾಗಿಯೇ ಇಷ್ಟಿಷ್ಟೇ ಸಣ್ಣ ಸಣ್ಣವಾಗಿ ತಟ್ಕೊಂಡಿದ್ದೀನಿ ರೀ. ನೋಡಿರಿ, ಎಣ್ಣೆನೂ ಕಾಯ್ದದ ರೀ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ಇವೇನು ತುಂಬ ಎಣ್ಣೆ ಹಿಡಿಯಲ್ಲ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಇದನ್ನು ನೀವು ಟ್ರೈ ಮಾಡ್ಬೋದು ರೀ. ಅಥವಾ ಸಾಯಂಕಾಲ ತಿಂಡಿಗೆ, ಸ್ನ್ಯಾಕ್ಸಿಗೆ, ಟೀ ಜೊತೆ ಆದರೂ ಬೆಸ್ಟ್ ಕಾಂಬಿನೇಷನ್ ರೀ ಇದು. ನೋಡಿ, ಗೋಲ್ಡನ್ ಕಲರ್ ಆಗುವವರೆಗೂ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಕರ್ದೀನಿ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಮಿಕ್ಸ್ ದಾಲದ ವಡೆ ರೆಡಿ ಆಗ್ಯಾವ ರೀ. ನೋಡಿ, ತುಂಬಾ ಕ್ರಿಸ್ಪಿಯಾಗಿರ್ತಾವೆ ರೀ ಟೇಸ್ಟು. ಆಮೇಲೆ ಅವು ಸ್ವಲ್ಪ ಬೇಳೆಗಳನ್ನ ಏನು ತೆಗೆದು ಹಾಕ್ಕೊಂಡಿವಲ್ರಿ, ಅವು ತಿನ್ನೋ ಮುಂದೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಎಣ್ಣೆನೂ ಹಿಡ್ಕೊಂಡಿರಲ್ಲ. ಇವನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ಈ ಮಿಕ್ಸ್ಡ್ ದಾಲ್ ವಡಾ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.